ಬರೇ ಮಡಿಕೆ ಇದ್ದರೆ ಸಾಕು, AC ಬೇಡ, ಕೂಲರ್ ಬೇಡ. ಹೌದು, ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ನಿಮ್ಮ ಮನೆ ಯಾವಾಗಲೂ ತಂಪು ತಂಪಾಗಿರುತ್ತೆ. ಇವತ್ತಿನ ಫಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಏನಾದರೂ ನಾವು ಅಡುಗೆ ಮಾಡ್ಬೇಕಾದ್ರೆ ಎಣ್ಣೆ ಚೆಲ್ಬಿಡುತ್ತೆ, ಹೌದಾ? ಎಷ್ಟೋ ಸತಿ ನಾವು ಎಣ್ಣೆ ಚೆಲ್ಲಿದಾಗ ನಾವೇನು ಮಾಡ್ತೀವಿ, ನೆಲ ಒರೆಸೋ ಬಟ್ಟೆಯಿಂದನೋ ಅಥವಾ ಯಾವುದಾದ್ರೂ ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟಿರ್ತೀವಿ. ಆದರೆ ಎಣ್ಣೆ ಜಿಡ್ಡು ಏನಿರುತ್ತೆ ಹಾಗೆ ಉಳ್ಕೊಳುತ್ತೆ. ಜಿಡ್ಡು ಜಿಡ್ಡಾಗಿ ಉಳ್ಕೊಂಡಾಗ ನಮ್ಮ ಕಾಲಿಗೆಲ್ಲ ಹತ್ಕೊಳುತ್ತೆ. ಹತ್ಕೊಂಡ್ರೂ ಪರವಾಗಿಲ್ಲ, ಜಾರ್ ಮಾತ್ರ ಬೀಳಬಾರ್ದಲ್ವಾ? ಸೊ ಹಾಗಾಗಿ ಇವತ್ತಿನ ಒಂದು ಸಿಂಪಲ್ ಟಿಪ್ನ ನೋಡ್ಕೊಂಡು ಬನ್ನಿ. ಎಣ್ಣೆ ಚೆಲ್ಲಿದಾಗ ನಾವು ಯಾವ ರೀತಿ ಈ ಒಂದು ಟಿಪ್ನ ಫಾಲೋ ಮಾಡಿದರೆ ಸಾಕು. ಫಸ್ಟು ಮನೆಯಲ್ಲಿರುವಂಥ ಯಾವುದಾದ್ರೂ ಹಿಟ್ಟನ್ನು ತೊಗೊಳ್ಳಿ. ಇಲ್ಲಿ ಗೋಧಿ ಹಿಟ್ಟಾದರೂ ತೊಗೋಬೋದು ಅಥವಾ ಜೋಳದ ಹಿಟ್ಟಾದರೂ ತೊಗೋಬೋದು. ಗೋಧಿ ಹಿಟ್ಟು ತೊಗೊಳೋದ್ರಿಂದ ಏನಾಗುತ್ತೆ, ಎಣ್ಣೆ ಏನಿದೆ ಅದು ಹಿಡ್ಕೊಳುತ್ತೆ. ಹಾಗಿದ್ದಾಗ ನಾವು ಈ ರೀತಿ ಸಲೀಸಾಗಿ ಎಣ್ಣೆ ಎಲ್ಲಿ ಚೆಲ್ಲಿರುತ್ತೋ ಅಲ್ಲಿ ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕಿಬಿಟ್ಟು ಸರಿಸ್ಕೊಂಡ್ರೆ ಸಾಕು, ಆ ಜಾಗದಲ್ಲಿ ಇರುವಂಥ ಎಣ್ಣೆ ಎಲ್ಲ ಹೋಗಿಬಿಡುತ್ತೆ. ಬೇಕಾದ್ರೆ ಮುಟ್ಟಿ ನೋಡಿದರೂ ಕೂಡ ಗೊತ್ತಾಗುತ್ತೆ ನಿಮಗೆ, ಎಣ್ಣೆನೇ ಇರೋದಿಲ್ಲ, ಯಾವುದೇ ರೀತಿಯಾದಂಥ ವೇಸ್ಟ್ ಆಗೋದಿಲ್ಲ. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಯಾವುದಾದ್ರೂ ಫಂಕ್ಷನ್ಗೆ ಹೋಗ್ತಾ ಇರ್ತೀವಿ, ಜಲ್ದಿ ಜಲ್ದಿ ರೆಡಿ ಆಗಬೇಕು. ಆದರೆ ಯಾವ ಟೈಮಿಗಾದರೂ ಅಷ್ಟೇ ನಾವು ಹೆಣ್ಮಕ್ಳು ಗೃಹಿಣಿಯರು ಎಲ್ಲಿಗಾದರೂ ಹೋಗ್ಬೇಕಾದ್ರೆ ತಲೆ ಸ್ನಾನ ಮಾಡ್ಕೊಂಡು ಹೋಗಿರ್ತೀವಿ. ಆ ಟೈಮ್ನಲ್ಲಿ ನಮ್ಮ ಬಾಚಿನಿಕೆ ಏನಿದೆ ಅದು ಏನಾದರೂ ಸ್ವಲ್ಪ ಎಣ್ಣೆ ಎಣ್ಣೆ ಆಗಿದ್ದಾಗ ಏನಾಗುತ್ತೆ ಅಂತಂದರೆ ನಮ್ಮ ಲುಕ್ ಕೆಟ್ಟೋಗುತ್ತೆ ಅಥವಾ ಎಣ್ಣೆ ಆಗಿಬಿಡುತ್ತೆ ನಮ್ಮ ಹೇರ್ಸು. ಸೊ ಹಾಗಿದ್ದಾಗ ನಮ್ಮ ಕೂದಲುಗಳು ಎಣ್ಣೆ ಆಗಬಾರ್ದು ಅಂದರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಯಾವ ಬಾಚಿನಿಕೆ ಇರುತ್ತೋ ಆ ಬಾಚಿನಿಕೆ ಎಣ್ಣೆ ಜಾಸ್ತಿ ಆಗಿರುವಂಥ ಬಾಚಿನಿಕೆಗೆ ನಾವು ಸ್ವಲ್ಪ ಸ್ವಲ್ಪ ಮನೇಲಿ ಯೂಸ್ ಮಾಡುವಂಥ ಪೌಡರ್ನ ಹಾಕಿಬಿಟ್ಟು ಕೈಯಿಂದ ಒರೆಸ್ಕೊಳ್ಳಿ ಅಥವಾ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವ ಎಲ್ಲ ಎಣ್ಣೆ ಜಿಡ್ಡು ಹೋಗಿಬಿಡುತ್ತೆ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಿಮ್ಮ ಲುಕ್ಕು ಕೂಡ ಕೆಡೋದಿಲ್ಲ, ಹಾಗೆ ನಿಮ್ಮ ತಲೆಗೆ ಯಾವುದೇ ರೀತಿಯಾದ ಎಣ್ಣೆ ಹತ್ತೋದಿಲ್ಲ. ಸಿಂಪಲ್ಲಾಗಿ ಈಸಿಯಾಗಿ ತೊಳ್ಕೊಂಡು ಕೊಡೋಕ್ಕೆ ಟೈಮ್ ಇಲ್ಲ ಅನ್ನೋರು ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ ನೋಡಿ ಸಾಕು. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. ನೋಡ್ತಾ ಇದ್ರಲ್ಲ, ಈಗ ನಾನು ನಿಮಗೆ ತೋರಿಸ್ಕೊಟ್ಟಿರೋ ಹಾಗೆ ಒಂದು ಬಾಚಿನಿಕೆಗೆ ಎಣ್ಣೆ ತುಂಬ ಆಗಿತ್ತು. ಸೊ ಹಾಗಾಗಿ ಅದಕ್ಕೆ ಪೌಡರ್ ಹಾಕಿದ್ದೀನಿ, ಒಂದು ಬಟ್ಟೆಯಿಂದ ಒರೆಸ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಎಲ್ಲಿಗಾದರೂ ಫಂಕ್ಷನಿಗೆ ಹೋಗ್ತಾ ಇರ್ತೀವಿ, ತುಂಬ ಫಂಕ್ಷನ್ಸ್ ಇದ್ದಂತ ಎಲ್ಲರಿಗೂ ಗೊತ್ತಿದೆ. ಆದರೆ ಪಿನ್ ಮಾಡಬೇಕಾದ್ರೆ ಪ್ರತಿಯೊಂದು ಸತಿ ಪ್ರಾಬ್ಲಮ್ ಏನಪ್ಪ ಅಂದರೆ ಪಿನ್ ಏನಿದೆ ಸಿಕ್ಕಾಕೊಂಡ್ಬಿಡುತ್ತೆ. ಸ್ಯಾರಿಗಾದರೂ ಆಗಿರ್ಬೋದು, ವೇಲಿಗಾಗಿರ್ಬೋದು, ಯಾವುದಕ್ಕೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಪಿನ್ ಸಿಕ್ಕಾಕೊಂಡ್ಬಿಡುತ್ತೆ. ಈ ರೀತಿ ಸಿಕ್ಕಾಕೊಂಡಾಗ ನಮ್ಮ ಸ್ಯಾರಿ ಏನಿದೆ ಹಾಳಾಗೋಗುತ್ತೆ. ಈ ರೀತಿ ಸ್ಯಾರಿ ಹಾಳಾಗಬಾರ್ದು ಅಂದರೆ ಒಂದು ಸಿಂಪಲ್ ಟಿಪ್ನ ನೋಡಿ. ಏನು ಮಾಡಬೇಕಪ್ಪ ಅನ್ನೋ ಹಾಗಿದ್ರೆ ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ನೇಲ್ ಪಾಲಿಷ್ ಏನಾದರೂ ಯೂಸ್ ಮಾಡ್ತಾಯಿದ್ರೆ, ಸೊ ಮನೇಲಿ ಪ್ರತಿಯೊಬ್ಬರ ಮನೇಲೂ ನೇಲ್ ಪಾಲಿಷ್ ಇದ್ದೇ ಇರುತ್ತೆ. ಸೊ ನೇಲ್ ಪಾಲಿಷ್ನ ತೊಗೊಳ್ಳಿ. ಈ ರೀತಿ ನೇಲ್ ಪಾಲಿಷ್ನ ತೊಗೊಂಡು ನೀವು ಏನು ಮಾಡಬೇಕಂದ್ರೆ ಈ ಮಿಡಿಲ್ನಲ್ಲಿ ಪಿನ್ನಿನ ಸರ್ಕಲ್ ಇರುತ್ತಲ್ವ, ಸೊ ಆ ಜಾಗದಲ್ಲಿ ನೀವು ನೇಲ್ ಪಾಲಿಷ್ನ ಹಚ್ಚಬೇಕಾಗತ್ತೆ. ಈ ರೀತಿ ಹಚ್ಚೋದ್ರಿಂದ ಏನಾಗುತ್ತೆ, ನಾವು ಸ್ಯಾರಿನ ಯೂಸ್ ಮಾಡಬೇಕಾದ್ರೆ, ಸ್ಯಾರಿಗೆ ಪಿನ್ ಮಾಡಬೇಕಾದ್ರೆ ಒಳಗಡೆ ಹೋಗಿ ಸಿಕ್ಕಾಕೊಳೋದಿಲ್ಲ, ಸ್ಯಾರಿ ಹರಿಯೋದಿಲ್ಲ. ಸ್ಯಾರಿ ಅಷ್ಟೇ ಅಲ್ಲ, ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ಪ್ರತಿಯೊಂದು ಬಟ್ಟೆ ಯಾವುದೇ ಆಗಲಿ ನಾವು ಪಿನ್ ಯೂಸ್ ಮಾಡುವಂಥ ಪ್ರತಿಯೊಂದು ಬಟ್ಟೆಗೂ ಕೂಡ ಈ ರೀತಿ ಮಾಡಿ ನೋಡಿ. ಈ ಟಿಪ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬನ್ನಿ ನಮ್ಮ ಮೇನ್ ಟಿಪ್. ನಿಮಗೆ ಹೇಳಿದ ಹಾಗೆ AC ಬೇಡ, ಕೂಲರ್ ಬೇಡ, ಯಾವಾಗಲೂ ನಿಮ್ಮ ಮನೆ ತಂಪಾಗಿರುತ್ತೆ. ಬರೀ ಮಡಿಕೆ ಇದ್ದರೆ ಸಾಕು. ಈ ರೀತಿ ಮಡಿಕೆ ಇದ್ಬಿಟ್ರೆ ಮುಗೀತು, ನಮಗೆ ಟೆನ್ಷನ್ನೇ ಇರೋದಿಲ್ಲ, ಹೆಚ್ಚು ವಿದ್ಯುತ್ ಉಳಿಯುತ್ತೆ. ನಾವು AC ಹಚ್ಚಿದ್ವಿ ಅಂತಂದ್ರೂ ಎಷ್ಟೋ ಅಮೌಂಟ್ ಬರುತ್ತೆ. ಆದರೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆ ಯಾವಾಗಲೂ ತಂಪು ತಂಪಾಗಿರುತ್ತೆ. ಎಷ್ಟೋ ಸಾರಿ ಕರೆಂಟ್ ಹೋಗ್ಬಿಡುತ್ತೆ, ಆವಾಗ ಏರ್ ಕೂಲರ್ ಆಗಿರ್ಬೋದು ಅಥವಾ AC ಆಗಿರ್ಬೋದು ಎಲ್ಲವೂ ಕೂಡ ವೇಸ್ಟ್ ಆಗುತ್ತೆ. ಆದರೆ ಇದು ಒಂದು ಟಿಪ್ ಏನಿದೆಯಲ್ಲ, ಯಾವಾಗಲೂ ಎವರ್ ಗ್ರೀನ್ ಅಂತಲೇ ಹೇಳ್ಬೋದು, ಯಾವಾಗಲೂ ತಂಪು ತಂಪಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಫಸ್ಟು 2 ಮಡಿಕೆನ ತೊಗೊಂಡಿದ್ದೀನಿ. ಈ ರೀತಿ 2 ಮಡಿಕೆನ ತೊಗೊಳ್ಳಿ. ಮಡಿಕೆ ಕೂಡ ಅಷ್ಟೇ ಯಾವಾಗಲೂ ತಂಪಾಗಿರುತ್ತೆ, ಮಡಿಕೆದಲ್ಲೇ ನೀರು ಕೂಡ ಕುಡಿಬೇಕಂತ ಹೇಳ್ತಾರೆ. ಸೊ ಇದು ಒಂದು ಒಳ್ಳೆ ಟಿಪ್ ಅಂತಲೇ ಹೇಳ್ಬೋದು. ಈ ರೀತಿ ಮಡಿಕೆದಲ್ಲಿ ನೀರು ತುಂಬ್ಕೊಂಡ್ಮೇಲೆ ನೀವು ಫ್ರೀಝರ್ನಲ್ಲಿ ಇಡಬೇಕಾಗುತ್ತೆ. ಐಸ್ ಏನಿದೆ ತುಂಬ ಗಡ್ಡೆ ಗಡ್ಡೆ ಥರ ಆಗಬೇಕು. ಆ ರೀತಿ ಗಡ್ಡೆ ಆದಾಗ ಅದನ್ನು ನೀವು ತೆಗಿಬೇಕಾಗತ್ತೆ. ನೋಡಿ ಇಲ್ಲಿ ಎಷ್ಟು ಗಡ್ಡೆ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ರೀತಿ ಬಂದಾಗ ಇದನ್ನು ನೀವು ಏನಿದೆ ನಿಮ್ಮ ಮನೆಯಲ್ಲಿ ಯಾವ ಜಾಗದಲ್ಲಿ ತಣ್ಣನೆ ಗಾಳಿ ಬರುತ್ತೋ ಆ ಜಾಗದಲ್ಲಿ ಇದನ್ನು ಇಟ್ಕೋಬೇಕಾಗತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಫ್ರಿಜ್ ಇದ್ದೇ ಇರುತ್ತೆ. ಸೊ ಈ ರೀತಿ ನೀವು ಈಸಿಯಾಗಿ ಮಾಡ್ಕೋಬೋದು. ಆದರೆ ಏರ್ ಕೂಲರ್ನ ಮತ್ತು ACನ ತೊಗೊಳಕ್ಕಾಗೋದಿಲ್ಲ. ಇಂಥ ಟೈಮ್ನಲ್ಲಿ ನೀವು ಈ ಜಸ್ಟ್ ನಿಮ್ಮ ಮನೆಯಲ್ಲಿ ಯಾವ ಜಾಗದಲ್ಲಿ ನೀವು ಮಲಗ್ತೀರೋ ಆ ಜಾಗದಲ್ಲಿ ಇದನ್ನು ಇಟ್ಬಿಟ್ಟು ಫ್ಯಾನನ್ನು ಹಾಕಿಬಿಟ್ರೆ ಸಾಕು, ನಿಮ್ಮ ಮನೆ ಯಾವಾಗಲೂ ತಂಪಾಗಿರುತ್ತೆ. ಇದು ಬೇಡಪ್ಪ ಅನ್ನೋ ಹಾಗಿದ್ರೆ ನಿಮ್ಮ ಮನೆಯಲ್ಲಿ ಟೇಬಲ್ ಫ್ಯಾನ್ ಇದ್ದರೆ ಟೇಬಲ್ ಫ್ಯಾನ್ ಮುಂದೆ ಇಟ್ಕೊಂಬಿಡಿ ಸಾಕು. ಇದು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ತಂಪಾಗಿ ತಣ್ಣನೆಯ ಗಾಳಿ ಬರುತ್ತೆ. ಒಂದು ಸಿಂಪಲ್ ಟಿಪ್ನ ಯೂಸ್ ಮಾಡೋದ್ರಿಂದ ಮನೆಯಲ್ಲಿರುವಂಥ ಮಧ್ಯಮ ವರ್ಗದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.